ಹಾ, ಯಾರು ಬರಲ್ಲ ಮಾತಾಡ್ಸಕ?
ಎಸ್ ಹನುಮಂತಣ್ಣ, ಎಲ್ಲರೂ ಕೂಡ ಮಾತಾಡಕ್ ಕಾಯ್ತಾ ಇದ್ರ ನನ್ನ ಜೊತೆ.
ಹಾ,
ನೀನ್ ಒಂದೊಂದು ಮಾತು ಹೇಳಿದ್ರು ಮುತ್ತು ಅವ್ರಿಗೆ ಹನುಮಂತಣ್ಣ.
ಹಂಗೇನಿಲ್ಲ.
ನೋಡಿ, ನೀ ಹಾಡು ಎಷ್ಟು ಚೆನ್ನಾಗಿ ಹೇಳ್ತೀರೋ ಅಷ್ಟೇ ಒಂದೊಂದು ಮಾತು ಹೇಳಿದ್ರು ಕೂಡ ಅವರೆಲ್ಲರೂ ಕೂಡ ಹುಲಿಯ ಹುಲಿಯ ಹುಲಿ ಹೇಳೋಣ, ಹುಲಿ ಏಳು ಹುಲಿ ಅಂತ ಕಾಯ್ತಾ ಇರ್ತಾರಣ್ಣ. ನೋಡಿ ಅಲ್ಲಿ ಈ ಕಡೆಯಿಂದ ಬಂತು.
ಆ
ಅಲ್ಲ ಅಣ್ಣ, ನೀವು Bigg Boss ಅಲ್ಲಿ ಅಷ್ಟು ದಿವಸ ಇದ್ರಲ್ಲ, ಏನ್ ಅನ್ಸಾಯ್ತು? ಆಚೆ ಬರ್ಬೇಕಂತ ಅನ್ಸ್ತಾ ಆಯ್ತಾ ಅಥವಾ ಪರವಾಗಿಲ್ಲ ಏನೋ ಅಷ್ಟು ದಿವಸ ನಡೀಲಿ ಅಂತ ಅನಿಸ್ತಾ ಆಯ್ತಾ? ಬಿಗ್ Boss ಅಲ್ಲಿ ಇದ್ರಲ್ಲ, ಬೇಗ ಎಷ್ಟು ಬೇಗಾದ್ರು ಮನೆಗೆ ಹೋದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಆಯ್ತಾ?
ಅಣ್ಣ, ಹಾ,
ಇನ್ ಸ್ವಲ್ಪ ದಿವಸ ಇರ್ಬೇಕಂತ ಅನ್ನಿಸ್ತಾ ಆಯ್ತಾ ನಿಮಗೆ?
ಹಂಗೇನಿಲ್ಲ, ಅಲ್ಲಿ ನಡೀತೈತಿ ಇಲ್ಲಿ ನಡೀತೈತಿ.
ನೆಕ್ಸ್ಟ್ ಶ್ರೀರಾಮ್ ಕಾಸ ಸರ್, ನೆಕ್ಸ್ಟ್ ಹಾಡು ಆಡ್ಲಿಕ್ಕೆ ರೆಡಿ ಆಗ್ತಾವ್ರೆ ನಮ್ಮ ಹನುಮಂತಣ್ಣ.
ಎಸ್ ಎಸ್ ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಈ ಹಾಡು ಕೂಡ ತುಂಬಾ ಫೇಮಸ್ ಆಗಿರುವಂತದ್ದು. ನಾವೆಲ್ಲ ಈಗ ಇತ್ತೀಚೆಗೆ ಒಂದು ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಈ ಜನಪದ ಗೀತೆಗಳನ್ನು ಹಾವಳಿ ನೋಡಿದಾಗ ನಮ್ಮ Hanumantha ಹಾಡಿರುವಂತಹ ಹಾಡು ನಿಜವಾಗ್ಲೂ ತಂದೆ ತಾಯಿಗೆ, ಈ ಒಂದು ಸಮಾಜಕ್ಕೆ, ಒಂದು ಈ ಒಂದು ನೇಚರ್ಗೆ ಸಂಬಂಧಪಡುವಂತಹ ಹಾಡುಗಳು. ಆದ್ರೆ ಈಗಿನ ಕೆಲವು ಹಾಡುಗಳು ಎಲ್ಲ ಇದನ್ನೆಲ್ಲ ಮರೆತು ಬೇರೆ ಏನೇನೋ ಮರೆತು ಬಿಟ್ಟಿದ್ದಾವೆ. ಆದ್ರೆ Hanumantha ಹಾಡಿದ ಜಾನಪದ ಹಾಡುಗಳು ಮಾತ್ರ ಎಲ್ಲರ ಮನಸ್ಸು ಮುಟ್ಟಿದ್ದಾವೆ. ಮುಟ್ಟಿದಾವಿಲ್ರಿ? ಬರ್ಲಿ ಜೋರ ಚಪ್ಪಾಳೆ.
ಹಾಗೆ ಹನುಮಂತಣ್ಣ, ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಶೋ ಮಾಡ್ತಾ ಇದೀರಾ, ಹೇಗ್ ಅನ್ನಿಸ್ತಾ ಇದೆ ಅಣ್ಣ ಹನುಮಂತಣ್ಣ?
ಅಣ್ಣ ಹೋಗೋದ ಒಂದೊಂದು ವಾರ ಹೊಂಟಿ ನಾನು.
ಹೌದಾ? ಈಗ ಒಂದ್ ಕೆಲಸ ಮಾಡೋಣ ಹನುಮಂತಣ್ಣ, ಅವಾಗಿಂದ ಸಿಕ್ಕಾಪಟ್ಟೆ ನಿಮ್ಮ ಹೆಸರು ಕೆಲಸ ಜೋಶ್ ಇದ್ದಾರಲ್ವಾ, ಇಲ್ಲಿ ನಮ್ಮ ಬಾಯ್ಸ್ ಮತ್ತೆ ಗರ್ಲ್ಸ್ ಕಾಂಪಿಟೇಷನ್ ಮಾಡೋಣ ಒಂದು.
ಮಾಡೋಣ.
ಓಕೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಿಲ್ಲ, ಒಂದ್ಸರಿ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾಂಪಿಟೇಷನ್ಗೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾಂಪಿಟೇಷನ್ ಮಾಡೋಣ. ಎಲ್ಲ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಸೌಂಡ್ ಮಾಡ್ಬೋದು ಹನುಮಂತಣ್ಣಂಗೆ. ಅಲ್ಲ ರಾಂಗ್ ಗುರು ಅಂತ ಹೇಳ್ಬಿಟ್ಟು ಗಂಡ್ ಮಕ್ಳೆಲ್ಲ ಹೇಳ್ತಾರೆ ಶ್ರೀರಾಮ್ ಸರ್.
ಅಬ್ಬಾ.
ಅದೇಗೆ ಆಲ್ the boys ಎಲ್ರು ಕೂಡ, ಚಿಕ್ಕೋರು ದೊಡ್ಡೋರು ಎಲ್ಲರೂ ಕೂಡ ಒಂದ್ಸರಿ ಎಲ್ಲ ಗಂಡು ಮಕ್ಳು ಸೌಂಡ್ ಪ್ಲೀಸ್.
ಎಸ್,
ವಾವ್, ಏನಣ್ಣ ಇದು?
ಗಂಡ ಮಕ್ಕಳೇ ಸ್ಟ್ರಾಂಗು ಗುರು.